ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚಾಲನೆ, ಕಿಯೋನಿಕ್ಸ್ ಇ ಕಾಮರ್ಸ್ ಪೋರ್ಟಲ್ ಉದ್ಘಾಟನೆ. priyank kharge ಜಾತಿಗಣತಿ ವರದಿಗೆ ಸಂಬಂಧಿಸಿದಂತೆ ಸಚಿವ ಸಂಪುಟ ಸಭೆ ನಡೆಸಲಾಗಿದ್ದು, ಮುಖ್ಯಮಂತ್ರಿಗಳು ಎಲ್ಲಾ ಸಚಿವರ ಅಭಿಪ್ರಾಯ ಆಲಿಸಿದ್ದಾರೆ. ತಮ್ಮ ಸಮುದಾಯದ ಜೊತೆಗೆ ಚರ್ಚಿಸಿ ಮೌಖಿಕ ಅಥವಾ ಲಿಖಿತ ರೂಪದಲ್ಲಿ ವರದಿ ಕುರಿತಂತೆ ಅಂತಿಮ ನಿರ್ಣಯ ತಿಳಿಸಲು ಸಮಯಾವಕಾಶ ನೀಡಲಾಗಿದೆ. ವರದಿಯಲ್ಲಿ ಯಾವುದೇ ಲೋಪವಿದ್ದರೆ ವಿರೋಧ ಪಕ್ಷಗಳು ಅದನ್ನು ಸ್ಪಷ್ಟಪಡಿಸಲಿ, ಅದನ್ನು ಬಿಟ್ಟು ಅಪಪ್ರಚಾರ ಮಾಡುವುದು ಸಲ್ಲದು ಎಂದು ಹೇಳಿದರು.
ಮಾಡೋದು ವಿರೋಧ ಪಕ್ಷದ ನಾಯಕರು ಆಗಿರ್ಬೋದು, BJP ಅವರಾಗಿರ್ಬೋದು, ನಿಲ್ಲಿಸಬೇಕು. ಜಾತಿ ಗಣತಿ ಬಗ್ಗೆ ಇರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ನಿಲುವೇನು ಸ್ಪಷ್ಟಗೊಳಿಸಿ. ಆಮೇಲೆ ಇದು ಸರ್ವೆ ಇದೆ, ಸರ್ವೆನಲ್ಲಿ ಅಂಕಿಅಂಶಗಳು ಸರಿ ಇದೆಯೋ ತಪ್ಪು ಇದೆಯೋ ಅಂದ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ನಲ್ಲಿ ಕೇಳಿದ್ದಾರೆ. ಎಲ್ಲರ ಅಭಿಪ್ರಾಯ ಕೂಡ ಸ್ವಲ್ಪ ಸಮಯಕ್ಕೆ ಕೊಟ್ಟಿದ್ದಾರೆ ಎಲ್ಲರಿಗೂ ಅವರವರ ಅಭಿಪ್ರಾಯ ಸಂಗ್ರಹಿಸಲಿಕ್ಕೆ. ಅವರವರ ಸಮಾಜದಲ್ಲಿ ಅವ್ರ ಮುಖ್ಯಸ್ಥರಿಗೆ ಮಾತಾಡ್ಕೊಂಡು ಏನೇನು ಅಭಿಪ್ರಾಯ ಇದೆ ಲಿಖಿತ ಮೂಲಕ ಕೂಡ ಕೇಳಿದ್ದಾರೆ. ಯಾಕೆ ಇಷ್ಟ ಹತ್ರದಲ್ಲಿದ್ದಾರೆ? ಎಲ್ಲನೂ ಕೂಡ ಸರ್ಕಾರದಲ್ಲೇ ಹಂತದಲ್ಲೇ ಇದೆ ಅಲ್ಲ. ಏನಾದರೂ ಲೋಪ ಇದ್ದರೆ ಹೇಳಿ, ಪರಿಶೀಲನೆ ಮಾಡೋಣ.